appu ಐವತ್ತು ವರ್ಷ, ಐವತ್ತು ವರ್ಷ. ಅಪ್ಪಪ್ಪ, ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅಂದ್ಕೊಂಡಿದ್ದೀನಿ ನಾನು. ಒಂದ್ಸಲ ಬಂದು ನೋಡ್ಕೊಂಡು ಹೋಗು ಕಂದ, ನನ್ನ ನಿನ್ನ ನೋಡ್ಬಿಡ್ತೀನಿ. ಆ ಇಷ್ಟದಲ್ಲೇ ಇದೆಯಾ, ದೊಡ್ಡವನಾಗಿದೆ.
ಒಮ್ಮೆ ಬಂದು ನೋಡ್ಕೊಂಡು ಹೋಗು ಕಂದ. ಸೋದರತ್ತೆ nagammaಗೆ ಇನ್ನೂ ಕೂಡ appu ಸಾವಿನ ವಿಚಾರ ಗೊತ್ತಿಲ್ಲ. ಹೌದು, punith Rajkumar ಇಲ್ಲ ಅನ್ನುವಂಥ ಸುದ್ದಿ ಇಡೀ ಜಗತ್ತಿಗೆ ಗೊತ್ತಿದೆ. ಆದರೆ ಪುನೀತ್ ಅವರ ಸೋದರತ್ತೆ nagammaಗೆ ಮಾತ್ರ ಈ ವಿಚಾರ ಇನ್ನೂ ಕೂಡ ಗೊತ್ತಿಲ್ಲ. ಪುನೀತ್ ಜನ್ಮದಿನದ ಪ್ರಯುಕ್ತ appuಗೆ ಶುಭ ಹಾರೈಸಿರುವಂಥ nagamma ಒಮ್ಮೆ ಬಂದು ನೋಡ್ಕೊಂಡು ಹೋಗು ಕಂದ ಅಂತ ಹೇಳಿ ಈ ವಿಡಿಯೋದಲ್ಲಿ ಕೋರಿದ್ದಾರೆ. ಚೆನ್ನಾಗಿದೆಯಾ ಮಗನೇ, ನಿನಗೆ ಐವತ್ತು ವರ್ಷ ಆಗಿದೆ, ನನ್ನನ್ನು ಒಂದ್ಸಾರಿ ಬಂದು ನೋಡ್ಕೊಂಡು ಹೋಗು ಕಂದ, ನಿನಗೆ ಐವತ್ತು ವರ್ಷ ಆಯ್ತಲ್ಲೋ ಅಂತ ಹೇಳಿ ಅವರು ಈ ವಿಡಿಯೋದಲ್ಲಿ ಮಾತನಾಡಿದ್ದಾರೆ. ನಿಜವಾಗ್ಲೂ ಈ ಭಾವುಕತೆಯ ಮಾತುಗಳನ್ನು ಕೇಳಿದಾಗ ಒಂದು ಕ್ಷಣ ಕರುಳು ಚುರ್ರನ್ನತ್ತೆ. appuಗೆ ಐವತ್ತು ವರ್ಷ ತುಂಬಿತು ಅಂತ ಹೇಳಿದಾಗ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. appu ನಿಧನರಾಗಿರುವಂಥ ವಿಚಾರ ತಿಳಿದ್ರೆ ಅವರು ಶಾಕ್ ಆಗ್ತಾರೆ ಅನ್ನುವಂಥ ಕಾರಣಕ್ಕೆ ಅವರಿಂದ ಈ ಒಂದು ವಿಚಾರವನ್ನ ಮುಚ್ಚಿಡಲಾಗಿದೆ. appu ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳಿ nagamma ಅವರು ನಂಬಿಕೊಂಡಿದ್ದಾರೆ. ಏನೇ ಆಗಲಿ, ಒಂದೆಡೆಯಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟ punith Rajkumar ಅವರ ಸಾವಿನ ಸುದ್ದಿ ಈಗಲೂ ಕೂಡ nagamma ಅವ್ರಿಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ. ಈ ವಿಡಿಯೋ ನೋಡಿದ್ರೆ appu ಮತ್ತೊಮ್ಮೆ ನಮ್ಮೆಲ್ಲರ ಮುಂದೆ ಬರಬಾರ್ದಾ ಅಂತ ಅನ್ಸುತ್ತೆ. ನೀವು ಕೂಡ appu ಅವರ ಅಭಿಮಾನಿಯಾಗಿದ್ರೆ ಈ ವಿಡಿಯೋ ನೋಡಿದ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಜೈ appu ಬಾಸ್. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.